ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಒಂದು ಕಪ್ ಚಿರೋಟಿ ರವಾದಿಂದ ಶಿರಾ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಪಾತ್ರೆ ತಗೊಳ್ಳಿ, ಅಂದರೆ ಕಡಾಯಿ. ಆ ಕಡಾಯಿಗೆ ಒಂದು ಕಪ್ಪು ರವೆ, ಸಣ್ಣ ರವೆ, ಅಂದರೆ ಚಿರೋಟಿ ರವೆ, ಸಣ್ಣ ರವೆ ಅಂತಿರಲ್ಲ, ದಪ್ಪ ರವೆ ಸಣ್ಣ ರವೆ ಅಂತಿರಲ್ವ, ಸೊ ಸ್ವಲ್ಪ ಕಡೆ ಚಿರೋಟಿ ರವೆ ಅಂತಾರೆ. ಅದಕ್ಕೆ ಸ್ವಲ್ಪ ತುಪ್ಪ, ಮನೇಲಿ ತುಪ್ಪ ಇರುತ್ತಲ್ವ, ತುಪ್ಪನ ಯೂಸ್ ಮಾಡಿ. ನಿಮ್ಮ ಹತ್ರ ತುಪ್ಪ ಇರಲಿಲ್ಲ ಅಂದರೆ ಡಾಲ್ಡಾ ಕೂಡ ಯೂಸ್ ಮಾಡ್ಬೋದು. ಆದರೆ ಆರೋಗ್ಯಕ್ಕೆ ತುಪ್ಪ ಒಳ್ಳೆಯದಂತ ತುಪ್ಪ ಯೂಸ್ ಮಾಡೋದು. ಅದನ್ನು ಹಾಕಿ ಸ್ವಲ್ಪ ಹುರ್ಕೊಳ್ಬೇಕು. ಇವಾಗ ನೀವು ಉಪ್ಪಿಟ್ಟು ಮಾಡಬೇಕಂದ್ರೆ ಹೇಗೆ ಎಣ್ಣೆದಲ್ಲಿ ಅಂದರೆ ರವೆ ಎಣ್ಣೆ ಹಾಕಿ ಹುರ್ಕೋತೀರಲ್ವ, ಹಾಗೆ ಶಿರಕ್ಕೆ ತುಪ್ಪದಲ್ಲಿ. ಸೊ ಇದಕ್ಕೆ ಎಣ್ಣೆ ಯೂಸ್ ಮಾಡುವಂಗಿಲ್ಲ ನೋಡಿ. ಚೆನ್ನಾಗಿ ಸ್ವಲ್ಪ ಗರಿ ಗರಿ ಆಗುವಂಗೆ ಹುರ್ಕೊಳ್ಬೇಕು. ಹುರ್ಕೊಂಡು ಸೈಡಿಗೆ ಇಟ್ಬಿಡೋಣ. ಇವಾಗ ಶೀರಾ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಮೊತ್ತ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಇದು ಗಟ್ಟಿಯಾಗಿದೆ. ಸೊ ಅವಾಗೆ ನೋಡಿ ಕರಗಿಬಿಟ್ಟಿದೆ. ಅದು ಕರಗೋ ತನಕ ಸ್ವಲ್ಪ ಹೊತ್ತು ವೇಟ್ ಮಾಡಿ. ಒಂದು ವೇಳೆ ನಿಮ್ಮ ಹತ್ರ ತುಪ್ಪ ಇರಲಿಲ್ಲ ಅಂದರೆ ಸಿಗುತ್ತೆ ನೋಡಿ, ಸ್ವಸ್ತಿಕ್ ಗೀ, ಆಮೇಲೆ different type of ghees, Patanjali ghee. So ಆ ಗೀನ ಯೂಸ್ ಮಾಡ್ಬೋದು ನೀವು. ತುಪ್ಪದ ಪ್ಯಾಕೆಟು 5 ರುಪೀಸ್ ಒಂದು ತುಪ್ಪದ ಪ್ಯಾಕೆಟ್ ಅಂತ ಶಾಪಲ್ಲಿ ಸಿಗುತ್ತೆ, ನೀವು ತೊಗೊಂಡು ಬಳಸ್ಕೊಬೋದು. ನಾನು ಸ್ವಲ್ಪ ಗೋಡಂಬಿ ಆಮೇಲೆ ಬಾದಾಮಿನ ಹಾಕಿದ್ದೀನಿ, ಆಲ್ಮಂಡ್ ಮತ್ತು ಕ್ಯಾಶ್ಯೂ ನಟ್ಸ್. ಸ್ವಲ್ಪ ನೀರು ಹಾಕಿದ್ದೀನಿ. ಸ್ವಲ್ಪ ಏಲಕ್ಕಿನ ಕುಟ್ಟಿ ಪೌಡ್ರ್ ಮಾಡ್ಕೊಂಡು ಹಾಕಿದ್ದೀನಿ. ಸ್ವಲ್ಪ ಉಪ್ಪು, ತುಂಬ ಜಾಸ್ತಿ ಬೇಡ, ಸ್ವಲ್ಪ ಹಾಕೋದು. ಸ್ವಲ್ಪ ನಿಮಗೆ ವೈಟ್ ಶಿರಾ ಬೇಕು ಅಂದರೆ ಅರ್ಶಿಣ ಪುಡಿ ಹಾಕೋಗಿಲ್ಲ, ಕಲರ್ ಶಿರಾ ಬೇಕಂದರೆ ಅರ್ಶಿಣ ಪುಡಿ ಹಾಕ್ಬೋದು. ಇನ್ನೊಂದು ಕಲ್ರಿಂಗ್ ಅಂತ ಒಂದು ಸಿಗುತ್ತೆ ಬೇರೆ, ಅಂದರೆ ಇವಾಗ ಜೀರಾ ರೈಸ್ ಮಾಡುವಾಗ ಕಲರೆಲ್ಲ ಹಾಕ್ತಾರಲ್ವ, ಸೊ ನಿಮ್ಗೆ ಬೇಕಂದರೆ ಆ ಕಲರ್ನ ಇದು ಮಾಡ್ಬೋದು. ತುಂಬ ಹೊತ್ತು ಕುದಿಯೋಕೆ ಬಿಡ್ಬೇಕು ನೀರನ್ನ. ಈ ಥರ ಕುದ್ದಾದ ಮೂಲಕ 1 ಕಪ್ ರವಕ್ಕೆ 3.5 ಕಪ್ ನೀರು ಹಾಕಬೇಕು. ಕುದಿಯೋ ತನಕ ಬಿಡಬೇಕು. ಗಟ್ಟಿ ಆಗಲಾರ್ದೆ ಅದು ಅಂದರೆ ನೀವು ಒಂದು ವೇಳೆ ಕಲಿಸ್ಲಿಲ್ಲ ಅಂದರೆ ಬೇಗ ಬೇಗ ಗಟ್ಟಿ ಆಗೋದಿಲ್ಲ, ಅದು ಗಟ್ಟಿ ಆಗುತ್ತೆ. ಸೊ ಅದ್ರ ಸಲುವಾಗಿ ರವೆ ಹಾಕಿದ ಕೂಡಲೇ ಕಲಿಸ್ಬೇಕು, ಮಿಕ್ಸ್ ಮಾಡಬೇಕು. ಗಟ್ಟಿ ಆಗ್ಲಾರ್ದಂಗೆ ನೋಡ್ಕೊಳ್ಳಿ, ಸ್ಮೂತಾಗಿ ಬರಬೇಕದು. ನೋಡಿ, ಗಂಟು ಗಂಟು ಗಂಟು, ಗಟ್ಟಿ ಅಂದರೆ ಗಂಟು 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 ಆಗುವಾಗ. ನೋಡಿ, ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ ನಾನು. ಸ್ವಲ್ಪ ಹೊತ್ತು ಕುದಿಯೋ ತನಕ ಬಿಡಿ.
ಆಲ್ಮೋಸ್ಟ್ ಆಯಿತು. ಏನಪ್ಪ ಇವರು ಶಿರಾ ಮಾಡಿದ್ರು ಸಕ್ಕರೆನೇ ಹಾಕಿಲ್ಲ ಅಂತ ಅಂದ್ರೇನು, ಇವಾಗ ಹಾಕ್ತೀವಿ ಸಕ್ಕರೆ. ಸಕ್ಕರೆನ ಮುಂಚೆನೇ ಕುದಿಸ್ಕೊಂಡು ಇದು ಮಾಡಿದ್ರೆ ಅದು ಸರಿಯಾಗಿರಲ್ಲ. ಸೊ ಅದ್ರ ಸಲುವಾಗಿ ಆಮೇಲೆ ಸಕ್ಕರೆ ಹಾಕೋದು. ನೋಡಿ, ತುಂಬ ಗಟ್ಟಿ ಆಗ್ತಾಯಿದೆಲ್ಲ. ಇವಾಗ 1 ಕಪ್ಪು ಸಕ್ಕರೆ ತೊಗೊಳ್ಳಿ. 1 ಕಪ್ ರವೆ ತೊಗೊಂಡಿದ್ರಲ್ಲ, ತುಂಬ ರುಚಿ ಬೇಕಂದರೆ 1.5, ಪರವಾಗಿಲ್ಲ ಮೀಡಿಯಮ್ ರುಚಿ ಅಂದರೆ 1 ಕಪ್ ಸಾಕು. ನೋಡಿ, ಇವಾಗ ತಿರುವಾಡಿ ಆ ಹೀಟಿಗೆ ಸಕ್ಕರೆ ಎಲ್ಲ ಕರ್ಗೋಗ್ಬಿಡುತ್ತೆ. ಸೊ ಅದರ ಸಲುವಾಗಿ ಇದಕ್ಕೆ ನೀರು ಹಾಕೋದು ಇಲ್ಲ, ಏನೂ ಹಾಕೋದಿಲ್ಲ. ಸೊ ನೋಡಿ, ಗಟ್ಟಿಯಾಗಿತ್ತಲ್ವ ಶೀರಾ ಆವಾಗಲೇ. ಇವಾಗ ಸಕ್ಕರೆ ಹಾಕಿದ ಕೂಡಲೇ ಮೆಲ್ಟಾಗಿ ಎಲ್ಲ ಅಳಸಾಗಿದೆ. ಗೊತ್ತಾಯ್ತಲ್ವ ಹೇಗೆ ಶೀರಾ ಮಾಡೋದಂತ? ತುಂಬ ಈಸಿಯಾಗಿ ಶೀರಾ ಮಾಡೋದು. ಸೊ ಎಲ್ಲರೂ ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಯಾರಾದರೂ ಹೊಸದವರು ಈ ವಿಡಿಯೋನ ನೋಡ್ತಾಯಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.